ಇವ್ರೇನು ಹೊಡಿತಾರ, ಇವ್ರೇನು ಚಳಿ ಅಂತಾರ. ನಾನು ರಾತ್ರಿ ಬೆಳಗ ಬರೇ ನಾವು
ಇವ್ರು ಎಲ್ಲಿಂದ ಬಂದಾರ್ರಿ ಸರ್ ಇವ್ರು?
ಇಲ್ಲಿ ಬೆಂಗಳೂರು.
ಬೆಂಗಳೂರಿಂದ ಎಲ್ಲ ದರ್ಶನ ಕೇದಾರ್ ಹೋಗ್ತಾರೆ.
ಕೇದಾರನಾಥ ಪಾದಯಾತ್ರೆ.
ನಾ ಇದ್ದಿದ್ದಿಲ್ಲ ಹೇಳೋದು.
ನೀವು
ಹ್ಞೂ.
ಅವ್ರು ಬಂದ್ರೆ ಕೊಡ್ರಿ.
ಅವ್ರು ತೆಗಿಯಂದಾರೆ.
ಅದೇ ಅಲ್ಲತ್ತಾರ, ನಿನ್ನೆ ನೀವು ಬ್ಯಾಡ ಅಂದಿರಿ, ನಾ ಕುಂದಿರ್ಸಿದೆ ಕರೆದ ಓಸ್ ಮಂದಿ ಕರೆ ಜಾಗ ಎಲ್ಲಿ ಸಿಕ್ಕದ ನೋಡಿ ಅಲ್ಲಿ ಇದು ಮಾಡ್ಲತ್ತಾರ, ಹೋಮ ಮಾಡ್ಲತ್ತಾರ. ಜಾಗ ಎಲ್ಲಿ ಸಿಕ್ಕದ ನಿಮ್ಗೆ? ಈಗ ತೆರೆದ್ರೆ ಇದು ಎದುರು, ಹಂಗೆ ತೆರೆದ್ರೆ ಅದು ಎದುರು. ಆ ಹೋಮ ಎದುರು ಹಂಗೆ ಸಿಕ್ಕದ ಇಲ್ಲೇ ಭೂಮಿ. ಅದೇ ಅಲ್ಲತ್ತಾರ.
ಇವತ್ತು ಉಗಾದಿ
ಥರ್ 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 ನಡ್ಲತ್ತಾವ ಕೈ
8 ದಿವಸ ಅಷ್ಟಮಿಗೆ ಉತ್ಸವ,
ಅಂತಾನೆ ಆಟೋಮೆಟಿಕ್. ಮಂದಿ ಹೋಗಿ ದಿನ ಅದು ಪೂರ ಹೋಗಿದ್ದಿಲ್ಲಲ್ಲ, ಮತ್ತೆ ಹೋಗಿ ಎಲ್ಲ ಕೈಕಾಲು ಎಲ್ಲ ತೊಳ್ಕೊಂಡು ಮತ್ತೆ ದೇವರಿಗೆ ಚಂದ ಮಾಡಿ ಅಂದ ತಾಯಿ ಶಾಂತ ಆಗು, ನಮ್ಗೆಲ್ಲ ತಾಕತ್ತಿಲ್ಲ, ನೀ ಹಂಗೆಲ್ಲ ಬರಬೇಡ ಅಂತ ಮತ್ತೆ ಜರ ಶಾಂತ.
ಪಂಚಮಿಗೆ ಪ್ರತಿ ದಿವಸ ಬೆಳಗ್ಗೆ ಅಲಂಕಾರ, ಸಾಯಂಕಾಲ.
ಮಂಗಳವಾರ 7:35ಕ್ಕೆ.
ಅಂದ್ರೆ ಪ್ರತಿನಿತ್ಯನೂ ಇದೆ.
ಪ್ರತಿನಿತ್ಯ.
ಇದು ಹಾಕು ತುಪ್ಪ ಆಮೇಲೆ.
ವಿಶೇಷ ಹುಣ್ಣಿಮೆ, ಅಮಾವಾಸ್ಯೆ.
ಶುಕ್ರವಾರ, ಮಂಗಳವಾರ.
ಎಲ್ಲ ಕಿವ್ಯಾಗ ಕರ್ಪೂರ ಇಟ್ಟಾರ ನೋಡು.
ಈಗ ಇದಂತೂ ನಾವು ಅಷ್ಟಮಿದು ಜಾತ್ರೆ ಇದೆ ಇವತ್ತು.
ಇವತ್ತೇ?
ಜಾತ್ರೆ ಇದು ಮೆರವಣಿಗೆ.
ಇವು ಮೆರವಣಿಗೆ?
ಹಾ.
ಹೌದಾ?
ಕಾಳಿಕಾದೇವಿದು ಮಹತ್ವ ಇದು. ಜಾತ್ರೆ ವರ್ಷಿಗೆ ಅಂದ್ರೆ ಕಾಳಿಕಾದೇವಿ.
ಈಗ ಅಷ್ಟಮಿಗೆ ಉಗಾದಿ ಆಗಿಂದ ಚೈತ್ರ ಮಾಸ ಶುಕ್ಲ ಪಕ್ಷ ಅಷ್ಟಮಿ ದಿವಸ
ರಾಘವೇಂದ್ರ ಸ್ವಾಮಿ ಗುಡಿ, ಜಯನಗರ ರಾಘವೇಂದ್ರ ಸ್ವಾಮಿ ಗುಡಿ ಅದ ನೋಡ್ರಿ, ಜಯದೇವ ಹಾಸ್ಪಿಟಲ್ ಬಳಿ.
ಇಲ್ಲಿ ಬರ್ಬೇಕು ಅಮ್ಮನವ್ರು ಕರ್ಸ್ಕೊಂಡ್ಬಿಟ್ರು.
ಅಲ್ಲಿ ಇವ್ರ ತಾಯಿ ತಂದೆ ಎಲ್ಲ ಆಕ್ಸಿಡೆಂಟ್ ತೀರ್ಕೊಂಡಾರ ಫ್ಯಾಮಿಲಿ ಫುಲ್. ಅದ್ರ ಬಾದ್ ಗುಡಿಗೆ ಸೇರ್ಕೊಂಡಾರ ಇವರು. ಅದ್ರ ಬಾದ್ ಪ್ರತಿ ವರ್ಷ ಹಿಂಗೆ ಇಂಡಿಯಾ ರೌಂಡ್
ಶಿವ ಏನೋ ಪ್ರತ್ಯಕ್ಷವಾಗಿ ಅನುಗ್ರಹ ಮಾಡಿ ಕರ್ಸ್ಕೊಂಡ್ಬಿಟ್ರು. ಇವತ್ತು ನಿನ್ನ
ಇವತ್ತು ಅಲ್ಲಿ ರಾಮಲಿಂಗೇಶ್ವರ ಗುಡಿಯಾಗ ಇದ್ರು, ಅದಕ್ಕೆ ಬರ್ರಿ ಇವತ್ತು ಕರ್ಕೊಂಡು ಹೋಗ್ರಿ. ಅಲ್ಲೇರ ಈಗ ಇವತ್ತು ಅಲ್ಲೇ ಅಲ್ಲ.
ಇದ್ವಿ. ಹೌದು, ಅಲ್ಲಿದ್ದಾಗ ಇಲ್ಲಿ ಬಂದಿದೆ. ಇವತ್ತು ಒಂದು ದಿವಸ ಇದ್ದಿದೆ. ನೀನು ಅಮ್ಮನವ್ರ ಹತ್ರ ಇವತ್ತು ಜಾತ್ರೆ ಇದೆ, ಹೋಗಿ ನೀನು ಎಲ್ಲರಿಗೋಸ್ಕರ ಹೋಗ್ತಾ ಇದೆಯಾ, ಆ ಅಮ್ಮನ ದರ್ಶನವನ್ನು ಪಡ್ಕೊಂಡು ಹೋಗುವಂತ ಹೇಳಿದ್ರು. ನಮ್ದು ಕೇದಾರನಾಥಕ್ಕೆ ಹೋಗ್ತಾ ಇದೆ.
ಕೇದಾರ ಪಾದಯಾತ್ರೆ.
ಪಾದಯಾತ್ರೆ.
ಅವ್ರು ಒಬ್ಬರೇ ಹೋಗ್ತಾ ಇದ್ದಾರೆ.
ಒಬ್ಬರೇ ಹೋಗ್ತಾ ಇರೋದು. ನಾವು ಬೆಂಗಳೂರಿಂದ ಬಂದ್ವಿ. ಬೆಂಗಳೂರು ಮಂತ್ರಾಲಯ ಬಿಚ್ಚಾಲಯ, ಅಲ್ಲಿ ಬಿಚ್ಚಾಲಯ ಮಂತ್ರಾಲಯ ಸ್ಟಾರ್ಟ್ ಮಾಡಿ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಇವಾಗ ಕೇದಾರನಾಥದವರೆಗೂ ಹೋಗ್ತೀವಿ. ಹೌದು, ಯಾವುದು ವಾಹನ ಇಲ್ಲ, ಬೈಕ್ ನಡ್ಕೊಂಡೆ, ಬೈಕ್ ಇಲ್ಲ, ಸ್ಲಿಪ್ಪರ್ ಕಾಲಲ್ಲಿ ಏನೂ ಹಾಕಿಲ್ಲ, ಹಾಗೆ ಹೋಗ್ತಾ ಇರೋದು.
ನಡ್ಕೊಂಡೆ. ಎಲ್ಲಿವರೆಗೆ ಆಯ್ತು ಅಲ್ಲಿವರೆಗೆ ಹೋಗೋದು,
4 ತಿಂಗಳಾಗುತ್ತೆ, 4 ತಿಂಗಳಾಗುತ್ತೆ.
20 ಕಿಲೋಮೀಟರ್.
ಹಿಂಗೆ.
ಸ್ವಲ್ಪ ಕೊಡಿ, ನಿಮ್ಮ ಕೈಯಿಂದ ಕೊಡಿ.
ಹನುಮಂತರ ಒಳಗಿನ ಚಮಚ ಕೊಡ್ತ್ರಿ, ಒಂದು ಚಮಚ ಕೊಡ್ರಿ ಒಳಗಿನ.
ಒಂದ್ಸಲ ನಿಂದ್ರಿ. ನಿಂತ್ರಿ.
ಇಲ್ಲ, ಇರ್ಲಿ. ಇಲ್ಲ, ಇಲ್ಲ, ಅದು ಅವೇ ಆಡ್ತಾರೆ. ಇಲ್ಲ, ಅವೇ.
ಹಾಗೆ ಕಟ್ ಮಾಡಬೇಡಿ.
ಇಲ್ಲ, ಇಲ್ಲ, ಇನ್ನೂ ಬೇಕು.
ಅಮ್ಮನ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಅಮ್ಮಂದು.
ಕೊಲ್ಲಾಪುರ ಮಹಾಲಕ್ಷ್ಮಿ ಇವತ್ತು ಅವತಾರ ಮಾಡಿ.
ಹಾಂ ಹಾಂ ಇಲ್ಲ, ಅದ್ಭುತವಾಗಿ ನೋಡಿ ಅಲಂಕಾರ ಮಾತ್ರ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಂ ಹಾಂ.
ಇದು ಉತ್ಸವ ಮೂರ್ತಿ.
ಉತ್ಸವ ಮೂರ್ತಿ.
ಹಾ, ಇದಕ್ಕೆ ಮೆರವಣಿಗೆ ಮಾಡ್ತೀವಿ ರೀ.
ಓ, ಇವಾಗ ಇದು ಈ ದೇವ್ರಿಗೆ ಮೆರವಣಿಗೆ ಇವಾಗ ಅಮ್ಮನವ್ರಿಗೆ. ಹಾಂ ಹಾಂ. ನೋಡಿ, ಇವತ್ತು ಅಮ್ಮ ಊರಲ್ಲಿ ಮೆರವಣಿಗೆ ಹೋಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಾನು ದರ್ಶನಕ್ಕೆ ಬಂದಿದ್ದೀನಿ ಅಂದರೆ ಎಲ್ಲರಿಗೋಸ್ಕರ ಬಂದಿರೋದು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತೇಳಿ.
ಸರ್, ಸ್ವಲ್ಪ ಹಿಂಗಂದ್ರೆ.
ನೀವು ಬರ್ರಿ. ಆಯ್ತು, ಹಾಕ್ಬೇಕು.
ದೇವಾಯ ನಮೋ ವೈಶ್ರವಣಾಹಂ ಕುರ್ಮಹೇ ಕಾಮಕಾಮಾಯ ನಮಃ ದೇವಾಯ ದದಾತು. ಕುಬೇರಾಯ ವಿಶ್ವರಾಯ ದೇವದೇವಾಯ ಶ್ರೀ ಮಹಾದೇವ ಸರ್ವೇಶ್ವರಾಯ ನಮೋ ನಮಃ. ಸ್ವಲ್ಪ.
ಬಂದ ಬಂದ ಒಮ್ಮೆ ಒಂದು 10 ನಿಮಿಷ.
ಗುರುಗಳ ಬಗ್ಗೆ ಹೇಳ್ತೀನಿ, ಸ್ವಲ್ಪ ವಿಡಿಯೋ ಮಾಡಿ.
ವಿಡಿಯೋನ?
ಹೇಳ್ತಾರೆ.
ಹೇಳಿ ಸರ್.
ಭಕ್ತಾದಿಗಳ ವಿನಂತಿ, ಕೇಳಲಿ. ಗುರು ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಪರಿಚಯ. ಶ್ರೀ ಸಂತೋಷ್ ಗುರುಗಳು ಅಂತೇಳಿ ಬೆಂಗಳೂರಿಂದ ರಾಘವೇಂದ್ರ ಮಠದಿಂದ ಪಾದಯಾತ್ರೆ ಮೂಲತಃ ಮಂತ್ರಾಲಯ ರಾಘವೇಂದ್ರ ಮಠದಿಂದ ಪ್ರಾರಂಭಿಸಿ ಕೇದಾರವರೆಗೆ ಅವರು ಪಾದಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಹೇಳ್ತಿದ್ರು, ತಮ್ಮ ಆತ್ಮರೂಪದೊಳಗೆ ಕಾಳಿಕಾದೇವಿ ಉತ್ಸವವನ್ನು ಅಷ್ಟಮಿ ದಿವಸ ಮಾಡಿದ್ರಲ್ಲ, ನಾನು ಇಲ್ಲಿ ಬಂದು ನಾನು ಒಬ್ಬ ಧನ್ಯನಾದೆ ಅಂತ. ಆ ಒಂದು ಕಾಳಿಕಾದೇವಿ ಕೃಪಾಶೀರ್ವಾದ ತಾಯಿಯ ರೂಪದಲ್ಲಿ ಯಾವತ್ತೂ ತಮ್ಮ ಹಿಂದೆ ಇದ್ದು ನಿಮ್ಮನ್ನು ಕಾಪಾಡ್ತಾಳೆ. ಜೊತೆಗೆ ನೀವು ನಮ್ಮೆಲ್ಲರ ಪರವಾಗಿ ಆ ಒಂದು ಪಾದಯಾತ್ರೆ ಯಶಸ್ವಿಯಾಗಿ ಮುಗಿಸ್ಕೊಂಡು ಎಲ್ಲರಿಗೂ ದರ್ಶನ ಕೊಡುವಂತಾಗಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸಿದ್ವಿ. ಜೊತೆಗೆ ದೇವಿ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಇವಾಗ ಅವರು ತಮ್ಮ ಪಾದಯಾತ್ರೆ ಬಗ್ಗೆ ಒಂದೆರಡು ಮಾತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಸರ್, ಯಾಕಂದ್ರೆ ಈ ಕಡೆ ಬರ್ರಿ ಎಲ್ಲರೂ.
ಎಲ್ಲರಿಗೂ ಒಳ್ಳೇದಾಗಲಿ.
ಇಲ್ಲ, ಈ ಕಡೆ ಈ ಕಡೆ ನಾ ಎಲ್ಲ ವೀಡಿಯೋ ಮಾಡ್ತೀನಿ, ವೀಡಿಯೋದಾಗ ಬರ್ತೀರಿ ಎಲ್ಲರು.
ಇವತ್ತು ಆ್ಯಕ್ಚುಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿನೇ ಇವತ್ತು ನನ್ನ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದೀನಿ.
ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ,
ಆಲ್ರೆಡಿ ಸುಮಾರು ದಿನ ಆಯ್ತು ಇವಾಗ ನಾನು ಕೇದಾರ್ನಾಥಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ ಅಂತ ಅನ್ನೋದು ಸಂಪೂರ್ಣವಾದ ಮಾಹಿತಿ ಕೂಡ ಕೊಟ್ಟಿದ್ದೀನಿ. ಯೂಟ್ಯೂಬ್ ಚಾನಲ್ DSS Guru ಅಂತೇಳಿ ಹಾಕಿದ್ದೀನಿ. ಯಾವುದಕ್ಕೋಸ್ಕರ ಹೋಗ್ತಾ ಇದ್ದೀನಿ, ಜನಗಳಿಗೋಸ್ಕರ ಹೋಗ್ತಾ ಇದ್ದೀನಿ. ಈ ಸಲ ಯಾಕಂದರೆ ಮಳೆ ಬೆಳೆ ಕೊಟ್ಟು ಎಲ್ಲರನ್ನೂ ರೈತರನ್ನ ಕಾಪಾಡಲಿ ಅನ್ನೋದಕ್ಕೋಸ್ಕರ. ಇವತ್ತು ನೋಡಿ ನಾನು ಎಷ್ಟು ಮಂತ್ರಾಲಯದಿಂದ ಬಂದಂಥ ಜಾಗದಲ್ಲಿ ಬರೀ ಶಿವನ ದೇವಸ್ಥಾನ ಆಗಿದೆ, ಶಿವನ ದರ್ಶನನೇ ಕೊಟ್ಟಿದ್ದಾರೆ. ಶಿವ ಎಲ್ಲಿ ಹೋದ್ರು ಇವತ್ತು ನಿನ್ನೆ ನೈಟ್ ಆಗಿತ್ತು, ಅಲ್ಲಿ ರಾಯರ ಟೆಂಪಲಲ್ಲಿ ಮಲಗುವಂಥ ಸಂದರ್ಭದಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಶಿವ ಬಿಡಲಿಲ್ಲ, ನೀನು ನನ್ನ ಸನ್ನಿಧಾನಕ್ಕೆ ಬರ್ತಾ ಇದೆಯಾ, ನೀನು ಬಂದ್ಬಿಡು ಅಂತ ಕರೆದುಕೊಂಡ್ರು ಅವರು. ಕರೆದುಕೊಂಡು ಅಲ್ಲಿ ನನಗೆ ವಸತಿಯನ್ನು ಕೊಟ್ಟು ಬೆಳಗ್ಗೆ ಅಭಿಷೇಕ ಆಯಿತು, ಪೂಜೆ ಆಯಿತು. ಬೆಂಗಳೂರಿಂದ ಇಲ್ಲಿವರೆಗೆ ಏನು ಬಂದಿದ್ದೀನಿ ಮಂತ್ರಾಲಯದಿಂದ ಎಲ್ಲ ಶಿವನ ದೇವಸ್ಥಾನದಲ್ಲೇ ದರ್ಶನ ಆಗಿರೋದು. ಇಲ್ಲಿ ಬಂದಂಥ ಜಾಗದಲ್ಲಿ ಅಮ್ಮನವರು ಕರೆಸ್ಕೊಂಡ್ರು. ಇವತ್ತು ಊರಿನಲ್ಲಿ ಮೆರೆದಾಡಕ್ಕೆ ಹೋಗ್ತಾ ಇದ್ರಂತ ಅಮ್ಮ. ಆದರೆ ಇಂಥ ಇವತ್ತಿನ ದಿನದಲ್ಲಿ ನಾನು ಇಲ್ಲಿ ಅಮ್ಮ ನೀನು ಬಾ, ನೀನು ಕೇದಾರ್ನಾಥಕ್ಕೆ ಹೋಗ್ತಾ ಇದೆ ಅಂತಂದು ಅಮ್ಮ ಕರೆಸ್ಕೊಂಡ್ರು. ನನಗೆ ಗೊತ್ತಿರಲಿಲ್ಲ, ಇದೇ ಅಮ್ಮನ ಪವಾಡ ಅಂತ ಹೇಳೋದು. ಯಾಕಂದರೆ ಅಷ್ಟು ಈಸಿಯಾಗಿ ಕರೆಸ್ಕೊಂಡು ಹೋದಲ್ಲ ಅಮ್ಮ. ಇಲ್ಲಿ ಕರೆಸ್ಕೊಂಡಿದ್ದಾರೆ ಅಂದರೆ ಇಲ್ಲೊಂದು ಪವರ್ ಇದೆ ಅಂತ ಅರ್ಥ. ಇದು ಪವರ್ ಇದ್ದರೆ ಮಾತ್ರ ಕರೆಸ್ಕೊಂಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನಾನು ಹೋಗ್ಬೇಕಾದ್ರೆ ಇನ್ನೂ ಒಂದು 3 ತಿಂಗಳಾಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ.
ಹೋಗ್ರಿ.
ಅಂತೇಳಿ ಬಂದೇವ್ರಿ.
ಅವ್ರ ತಾಯಿ ಕರ್ಕೊಂಡು.